ಹಾಯ್ ವಿದ್ಯಾರ್ಥಿಗಳೇ, ನನ್ನ kala sinchana YouTube ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಕಂದಪದ್ಯದ ಲಕ್ಷಣ ಮತ್ತು ಕಂದಪದ್ಯವನ್ನು ಮಾಡುವಂತಹ ವಿಧಾನವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಕಂದಪದ್ಯ. ಇದು ನಾಲ್ಕು ಸಾಲುಗಳ ಪದ್ಯ. ಒಂದು ಮತ್ತು ಮೂರನೆಯ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆ ಮೂರು ಗಣಗಳಿಂದ ಕೂಡಿರುತ್ತದೆ. ಒಂದು ಮತ್ತು ಮೂರನೇ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆಯ ಮೂರು ಗಣಗಳಿಂದ ಕೂಡಿರುತ್ತದೆ. ನೋಡಿ, ಒಂದು ಮತ್ತು ಮೂರನೇ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆಯ ಮೂರು ಗಣಗಳಿಂದ ಕೂಡಿರ್ತೈತಿ. ನೋಡ್ರಿ, ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ, ಮೂರು ಭಾಗ. ಮೊದಲನೇ ಸಾಲು ನಾಲ್ಕು ಮಾತ್ರೆಯ ಮೂರು ಭಾಗ. ಅದೇ ರೀತಿ ಮೂರನೇ ಸಾಲು ಕೂಡ ನಾಲ್ಕು ಮಾತ್ರೆಯ ಮೂರು ಭಾಗ. ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ, ಮೂರು ಭಾಗ. ಮೊದಲನೇ ಸಾಲು ಮತ್ತು ಮೂರನೇ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆಯ ಮೂರು ಗಣಗಳಿಂದ ಕೂಡಿರುತ್ತದೆ. ಅಂದರೆ ಮೂರು ಭಾಗಗಳಿಂದ ಕೂಡಿರ್ತದೆ. ನೋಡ್ರಿ, ಒಂದು ಭಾಗ, ಎರಡು ಭಾಗ, ಮೂರು ಭಾಗ, ಒಂದು ಭಾಗ, ಎರಡು ಭಾಗ, ಮೂರು ಭಾಗ. ಎಲ್ಲದರಲ್ಲೂ ನಾಲ್ಕು ನಾಲ್ಕು ಮಾತ್ರೆನೇ ಇರಬೇಕು. ಅದೇ ರೀತಿ ಎರಡು ಮತ್ತು ನಾಲ್ಕನೇ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆ ಐದು ಗಣಗಳಿಂದ ಕೂಡಿರುತ್ತದೆ. ಎರಡು ಮತ್ತು ನಾಲ್ಕನೇ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆಯ ಐದು ಗಣಗಳಿಂದ ಕೂಡಿರುತ್ತವೆ. ನೋಡಿ, ಎರಡು ಮತ್ತು ನಾಲ್ಕನೇ ಸಾಲುಗಳು ಸಮವಾಗಿರ್ತವೆ. ಎರಡು ಮತ್ತು ನಾಲ್ಕನೇ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆಯ ಐದು ಗಣಗಳಿಂದ ಕೂಡಿರುತ್ತವೆ. ನೋಡಿ, ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ, ನಾಲ್ಕು ಮಾತ್ರೆ, ಒಂದು ಭಾಗ, ಎರಡು ಭಾಗ, ಮೂರು ಭಾಗ, ನಾಲ್ಕು ಭಾಗ, ಐದು ಭಾಗ. ಎರಡನೇ ಸಾಲು ಅಷ್ಟೇ, ನಾಲ್ಕನೇ ಸಾಲು ಅಷ್ಟೇ, ನಾಲ್ಕು ಮಾತ್ರೆ ಐದು ಗಣಗಳಿಂದ ಕೂಡಿರುತ್ತವೆ. ನೋಡಿ, ಒಂದು ಮತ್ತು ಮೂರನೇ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆ ಮೂರು ಗಣಗಳಿಂದ ಕೂಡಿರುತ್ತವೆ. ಎರಡು ಮತ್ತು ನಾಲ್ಕನೇ ಸಾಲುಗಳು ಸಮವಾಗಿದ್ದು ನಾಲ್ಕು ಮಾತ್ರೆ ಐದು ಗಣಗಳಿಂದ ಕೂಡಿರುತ್ತವೆ. ಮೊದಲನೇ ಸಾಲು, ಮೂರನೇ ಸಾಲು ನಾಲ್ಕು ಮಾತ್ರೆಯ ಮೂರು ಭಾಗ, ಎರಡನೇ ಸಾಲು, ನಾಲ್ಕನೇ ಸಾಲು ನಾಲ್ಕು ಮಾತ್ರೆ ಐದು ಭಾಗ. ಇದು ಕಂದಪದ್ಯ ಮಾಡತಕ್ಕಂಥ ವಿಧಾನವಾಗಿದೆ.